ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀನು ಆದಷ್ಟು ಬೇಗ ಒಂದು ಮದುವೆ ಆಗಬೇಕು ಅಂತಾರೆ ಪೂರ್ಣಿಮಾ. ಅಮ್ಮ, ನಾವು ಹಾಸ್ಪಿಟಲ್ನಲ್ಲಿದ್ದೀವಿ, ಅಪ್ಪ ಈಗ ತಾನೇ ಹುಷಾರಾಗ್ತಿದ್ದಾರೆ, ಇಲ್ಲೇನು ನಡೀತಿದೆ, ಇಲ್ಲೇನು ಆಗ್ತಿದೆ ಅಂತಾಳೆ ಭಾರ್ಗವಿ. ಈ ಮಾತನ್ನು ಹೇಳೋಕೆ ಇದಕ್ಕಿಂತ ಸರಿಯಾದ ಸಮಯ ಇನ್ನೊಂದಿಲ್ಲ ಅಂತಾರೆ ಪೂರ್ಣಿಮಾ. ಎಲ್ಲ ಸರಿ ಹೋಯ್ತಲ್ಲ, ಅದಕ್ಕೆ ದಿಢೀರಂತ ನನ್ನ ಮದುವೆ ನೆನಪಾಯ್ತಾ ನಿನಗೆ ಅಂತಾಳೆ ಭಾರ್ಗವಿ. ಏನು ಸರಿಯಾಗಿದೆ, ಹೊರಗಡೆ ಜನ ಏನೇನೋ ಮಾತಾಡ್ಕೋತಿದ್ದಾರೆ ಅಂತ ಗೊತ್ತಾ ನಿನಗೆ ಅಂತಾರೆ ಪೂರ್ಣಿಮಾ. ಜನಕ್ಕೇನು, ಚೆನ್ನಾಗಿಲ್ಲ ಅಂದರೂ ಮಾತಾಡ್ತಾರೆ, ಚೆನ್ನಾಗಿದ್ದರೂ ಮಾತಾಡ್ತಾರೆ, ಇವಾಗ ಏನಕ್ಕೆ ಬೇಜಾರಾಗಿದೆಯಾ ನೀನು ಅಂತಾಳೆ ಭಾರ್ಗವಿ. ನಿನ್ನನ್ನು ಸ್ವಾರ್ಥಕ್ಕೆ ಬಳಸ್ಕೋತಿದ್ದೀವಿ ಅಂತೆ, ಮನೆಗೆ ತಂದು ಹಾಕೋಕ್ಕೆ ಅಂತ ನಿನಗೆ ಮದುವೆ ಮಾಡದೆ ಮನೇಲಿ ಇಟ್ಕೊಂಡಿದ್ದೀವಿ ಅಂತೆ ಅಂತಾರೆ ಪೂರ್ಣಿಮಾ. ಯಾರು ಹಾಗಂದಿದ್ದು, ಧೈರ್ಯ ಇದ್ದರೆ ನನ್ನ ಮುಂದೆ ಬಂದು ಮಾತಾಡೋಕೆ ಹೇಳು ಅಂತಾಳೆ ಭಾರ್ಗವಿ. ಒಬ್ಬರಲ್ಲ ಇಬ್ಬರಲ್ಲ, ನಮ್ಮ ಏರಿಯಾದವರು ಎಲ್ಲರೂ ಮಾತಾಡ್ಕೋತಿದ್ದಾರೆ, ಊರಿಗೆ ಊರೇ ಮಾತಾಡ್ತಿದ್ದೆ, ಎಲ್ಲರ ಹತ್ರ ಹೋಗಿ ಜಗಳ ಆಡ್ತೀಯಾ ನೀನು? ಬಿಡು, ಬೇಕಿದ್ರೆ ಆಡೋಳೆ, ಹೀಗೆ ಆದರೆ ಮುಂದೇನಾಗುತ್ತೆ ಅನ್ನೋ ಭಯ ನನಗೆ ಅಂತಾರೆ ಪೂರ್ಣಿಮಾ. ಭಯ ಆದರೆ ಬಾ, ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ತಾಯತ ಕಟ್ಟಿಸ್ತೀನಿ ಅಂತಾಳೆ ಭಾರ್ಗವಿ. ಭಾರ್ಗವಿ, ವಿಷಯ ಅದಲ್ಲ, ನಮ್ಮ ಕೈಕಾಲು ಗಟ್ಟಿ ಇದ್ದಾಗಲೇ ನಿನಗೊಂದು ಮದುವೆ ಮಾಡಿದರೆ ಆಗ ನನಗೊಂದು ಸಮಾಧಾನ. ಏನ್ರಿ ನಾನು ಹೇಳ್ತಿರೋದು ಸರಿಯಾಗಿದೆ ಅಲ್ವಾ? ನಿನ್ನ ಮದುವೆ ಆಗಿಲ್ಲ ಅಂದರೆ ಅದೇ ಕೊರಗಲ್ಲಿ ನಾನು ಪ್ರಾಣ ಬಿಡಬೇಕಾಗುತ್ತಷ್ಟೇ ಅಂತಾರೆ ಪೂರ್ಣಿಮಾ. ಏನಮ್ಮ ನೀನು ಯಾಕಿಷ್ಟು ಚಿಕ್ಕ ವಿಚಾರಕ್ಕೆ ಪ್ರಾಣದ ವಿಷಯ ಮಾತಾಡ್ತಿದ್ದೀಯಾ ಅಂತಾಳೆ ಭಾರ್ಗವಿ. ಮದುವೆ ಮಾಡ್ಕೋ ಅನ್ನೋದು ಚಿಕ್ಕ ವಿಷಯನಾ ಅಂತಾರೆ ಪೂರ್ಣಿಮಾ. ನಿನಗೆ ಮದುವೆ ಭೂತ ಹಿಡ್ಕೊಂಡಿದೆ ನೋಡಪ್ಪ ಅಮ್ಮನ, ಏನಾಗಿದೆ ನಿಮ್ಮಿಬ್ಬರಿಗೂ? ಮದುವೆ ಏನು ಮಕ್ಕಳಾಟನ? ಮನಸ್ಸಿಗೆ ಬಂದ ತಕ್ಷಣ ಹೋಗಿ ಯಾರ್ಯಾರು ಮದುವೆ ಆಗೋಕ್ಕಾಗುತ್ತಾ ಅಂತಾಳೆ ಭಾರ್ಗವಿ. ಯಾರ್ಯಾರು ಬೇಡ, ಆ ಹುಡುಗನ ಮದುವೆ ಆಗು ಅಂತಾರೆ ಪೂರ್ಣಿಮಾ. ಯಾವ ಹುಡುಗ ಅಂತಾಳೆ ಭಾರ್ಗವಿ. ಅರ್ಜುನ್ ಅಂತಾರೆ ಪೂರ್ಣಿಮಾ. ಅವನು ನನ್ನ ಗೆಳೆಯ ಅಷ್ಟೇ ಅಂತಾಳೆ ಭಾರ್ಗವಿ. ನಾನು ಬೇರೆ ಹುಡುಗನ ನೋಡ್ತೀನಿ, ನೀನು ಮದುವೆ ಆಗಬೇಕು ಅಂತಾರೆ ಪೂರ್ಣಿಮಾ. ನನಗೆ ಮದುವೆ ಆಗಿಲ್ಲ ಅಂದರೆ ನೆಮ್ಮದಿ ಇಲ್ವಾ ನಿಮಗೆ ಅಂತಾಳೆ ಭಾರ್ಗವಿ. ಎದೆ ಎತ್ತರಕ್ಕೆ ಬೆಳೆದಿರೋ ಮಗಳು ಸ್ವಲ್ಪ ವರ್ಷ ನಮ್ಮ ಜೊತೆ ಇದ್ದರೆ ಚಂದ ಅಷ್ಟೇ. ಇವಳು ಮದುವೆ ಆಗದೆ ಉಳ್ಕೊಂಡ್ಲು ಅಂತ ಕೊನೆಗಾಲದಲ್ಲಿ ನಮ್ಮನ್ನು ಕಾಡೋಕ ಏನಾದರೂ ಮಾತಾಡು ಭಾರ್ಗವಿ ಅಂತಾರೆ ಪೂರ್ಣಿಮಾ. ಅಪ್ಪ ನನಗಾಗ್ತಿಲ್ಲ, ತಲೆ ಕೆಡ್ತಿದೆ ಅಂತಾಳೆ ಭಾರ್ಗವಿ. ಪುಟ್ಟಿ, ನಿಮ್ಮಮ್ಮ ಹೇಳ್ತಿರೋದು ನಿಜ ಅನಿಸುತ್ತೆ ಅಂತಾರೆ ರವಿ. ಏನು ಹೇಳ್ತಿದ್ಯಾ ಅಪ್ಪ ಅಂತಾಳೆ ಭಾರ್ಗವಿ. ಕಷ್ಟ ಹಾಸಿ ಒದೆಯುವಷ್ಟು ಇದೆ, ಅದ್ರ ಮಧ್ಯೆ ನಿನ್ನ ಮದುವೆ ಅನ್ನೋ ಶುಭ ಕಾರ್ಯ ನಡೆದರೆ ಎಲ್ಲ ಕಷ್ಟನೂ ಮರೆಸುತ್ತೆ, ನಮಗೂ ಒಂದು ನೆಮ್ಮದಿ ಸಿಗುತ್ತೆ ಕಣಮ್ಮ. ನಿನಗೆ ಈ ಜಂಜಾಟ ಸಾಕು ಕಣೋ, ನೀನೊಂದು ಮದುವೆ ಆಗಿಬಿಡು ಅಂತಾರೆ ರವಿ. ಅಪ್ಪ ನೀನು ಅಮ್ಮನ ಥರನೇ ಅಂತಾಳೆ ಭಾರ್ಗವಿ. ತಂದೆಯಾಗಿ ಕೇಳ್ತಿದ್ದೀನಿ, ನನ್ನ ಆಸೆನ ನೆರವೇರಿಸ್ತೀಯಾ? ನೀನು ಮದುವೆ ಆಗು, ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಿದ್ಯಾ ಅಂತಾರೆ ರವಿ. ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲಪ್ಪ, ನನಗೆ ನಿಮ್ಮನ್ನು ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ, ಅದನ್ನು ನೆನೆಸ್ಕೊಂಡ್ರೆ ನನಗೆ ಭಯ ಆಗುತ್ತೆ, ಬೇಡಪ್ಪ ಅಂತಾಳೆ ಭಾರ್ಗವಿ. ನನ್ನ ಆಸೆನ ಈಡೇರಿಸೋದಕ್ಕೆ ನಿನಗೆ ಇಷ್ಟ ಇಲ್ವಮ್ಮ ಅಂತಾರೆ ರವಿ. ಸರಿಯಪ್ಪ, ಯಾವತ್ತೂ ಒತ್ತಾಯ ಮಾಡದೇ ಇರೋನು ನೀನು ಇಂಥ ಪರಿಸ್ಥಿತಿಯಲ್ಲಿ ಕೇಳ್ತಿದ್ಯಾ, ನನಗೆ ಬೇಡ ಅನ್ನೋಕ್ಕೂ ಮನಸ್ಸು ಬರ್ತಿಲ್ಲಪ್ಪ. ನಿಮಗೆಲ್ಲ ಖುಷಿ ಆಗುತ್ತೆ ಅನ್ನೋದಾದರೆ ನಾನು ಮದುವೆ ಆಗ್ತೀನಿ, ಆದರೆ ನನ್ನದೊಂದು ಕಂಡೀಷನ್ ಇದೆ. ಮದುವೆ ಆದಮೇಲೂ ನಾನು ನಿಮ್ಮಿಬ್ಬರ ಜವಾಬ್ದಾರಿ ನಂದೇ. ಇದಕ್ಕೆ ಒಪ್ಕೊಳ್ಳೋ ಹುಡುಗನ ಕರ್ಕೊಂಡು ಬನ್ನಿ, ಮದುವೆ ಆಗ್ತೀನಿ ಅಂತಾಳೆ ಭಾರ್ಗವಿ. ನಿಜವಾಗ್ಲೂ ಮದುವೆ ಆಗ್ತೀಯಾ ಭಾರ್ಗವಿ ಅಂತ ಖುಷಿ ಆಗ್ತಾರೆ ಪೂರ್ಣಿಮಾ. ಈಚೆ ನಿರ್ಮಲಾ ಶಕ್ತಿ ಹತ್ರ ಫೋನಲ್ಲಿ, ಶಕ್ತಿ ಅಣ್ಣ, ನೀವು ತಗೊಂಡಿರೋ ನಿರ್ಧಾರ ತುಂಬ ಚೆನ್ನಾಗಿದೆ, ಈ ನಿಮ್ಮ ಸರ್ಪ್ರೈಸಲ್ಲಿ ನಾನು ನಿಮ್ಮ ಜೊತೇಲಿ ಇರ್ತೀನಿ ಅಂತಾಳೆ. ಯಾರೂ ಸೊ ಆಗಿಲ್ಲ, ಎಲ್ಲರೂ ಬರಲೇಬೇಕು ಅಂತಾನೆ ಶಕ್ತಿ. ಖಂಡಿತ ಬರ್ತೀನಿ ಅಂತಾರೆ ನಿರ್ಮಲಾ. ಅರ್ಜುನ್ ಬರಲ್ವಂತೆ ಅಂತಾರೆ ಶಕ್ತಿ. ಹಾಗಂತ ಅರ್ಜುನ್ ಹೇಳಿದ್ನಾ ಅಂತಾರೆ ನಿರ್ಮಲಾ. ಹೌದು, ನಾನೇ ಖುದ್ದು ಫೋನ್ ಮಾಡಿದ್ದೆ, ನಾಳೆ ನಮ್ಮ ಆ್ಯನಿವರ್ಸರಿ ಇದೆ, ಖಂಡಿತ ಬರಬೇಕು ಅಂತ. ಆದರೆ ನನಗೆ ಕೆಲಸ ಇದೆ, ಬರಲ್ಲ ಅಂತ ಕಾಲ್ ಕಟ್ ಮಾಡ್ದ ಅಂತಾರೆ ಶಕ್ತಿ. ದಯವಿಟ್ಟು ಕ್ಷಮಿಸಿ ಅಣ್ಣ, ಅವನ್ನ ಕರ್ಕೊಂಡು ಬರೋ ಜವಾಬ್ದಾರಿ ನಂದು, ಬೇಕಿದ್ರೆ JP ಕೈಲಿ ಹೇಳಿಸ್ತೀನಿ, ಅವ್ರ ಮಾತನ್ನು ಮೀರೋ ಧೈರ್ಯ ಅವನಿಗಿಲ್ಲ, ಖಂಡಿತ ಬರ್ತಾನೆ ಅಂತಾರೆ ನಿರ್ಮಲಾ. ಸರಿ ಎಲ್ಲರೂ ಬನ್ನಿ ಅಂತ ಕಾಲ್ ಕಟ್ ಮಾಡ್ತಾನೆ ಶಕ್ತಿ. ನೀನು ಬರಲೇಬೇಕು ಅರ್ಜುನ್, ನಾಳೆ ಪಾರ್ಟಿಲಿ ಹರಕೆ ಕುರಿ ನೀನೇ ಅಂತ ಸ್ಮೈಲ್ ಮಾಡ್ತಾನೆ ಶಕ್ತಿ. ಈಚೆ ಇನ್ಸ್ಪೆಕ್ಟರ್ ಭಾರ್ಗವಿ ಹತ್ರ ನಿಮ್ಮ ತಂದೆಗೆ ಆಕ್ಸಿಡೆಂಟ್ ಆಯ್ತಂತೆ, ಈಗ ಹೇಗಿದ್ದಾರೆ ಅಂತಾರೆ. ಓಕೆ ಸರ್, ಹುಷಾರಾಗ್ತಿದ್ದಾರೆ, ಆದರೆ ಅವರಿಗೆ ಹೀಗೆ ಮಾಡಿದ ಕೇಡಿ ಯಾರು ಅಂತ ನನಗೆ ಈಗಲೂ ಗೊತ್ತಾಗ್ತಿಲ್ಲ ಸರ್. ನೀವೇನು ಸರ್ ಗೆಟಪ್ ಚೇಂಜ್ ಮಾಡಿದ್ದೀರಾ ಅಂತಾಳೆ ಭಾರ್ಗವಿ. ನಮ್ಮ ತಾಯಿಯವರು ಎಕ್ಸ್ಪೈರ್ ಆದರು, ಅದಕ್ಕೆ ನಾನು ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀನಿ ಮೇಡಮ್. ಕಾರು ಯಾರ್ದು ಅಂತ ವಿಚಾರಿಸ್ತೀನಿ, ಗೊತ್ತಾದ ತಕ್ಷಣ ನಿಮಗೆ ಖಂಡಿತ ಹೇಳ್ತೀನಿ. ಆ ಶೂಟರ್ ಸುನೀಲ್ ಇದ್ನಲ್ಲ, ಅವನು ತಪ್ಪಿಸ್ಕೊಂಡ್ಬಿಟ್ಟ ಮೇಡಮ್ ಅಂತಾರೆ ಪ್ರತಾಪ್. ಲಾಕಪ್ಪಲ್ಲಿ ಇದ್ದವನು ತಪ್ಪಿಸ್ಕೊಂಡ ಅಂದರೆ ಏನು, ಇದೆಲ್ಲ ಯಾವಾಗ ನಡೀತು ಸರ್ ಅಂತಾಳೆ ಭಾರ್ಗವಿ. ನಿನ್ನೆ ಮಧ್ಯಾಹ್ನ. ನನಗೇನೋ ಸಬ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಮೇಲೆ ಅನುಮಾನ ಇದೆ ಮೇಡಮ್ ಅಂತಾರೆ ಪ್ರತಾಪ್. ಇದ್ದು ಒಂದು ಸಾಕ್ಷಿನೂ ತಪ್ಪಿಸ್ಕೊಂಡು ಹೋದ್ನಲ್ಲ ಸರ್, ಈ ಕಡೆ ನಮ್ಮಪ್ಪ ಹುಷಾರಾಗಬೇಕು, ಈಗ ಎಲ್ಲದಕ್ಕಿಂತ ಅವರನ್ನು ನೋಡ್ಕೊಳ್ಳೋದೇ ಜಾಸ್ತಿ ಇಂಪಾರ್ಟೆಂಟ್ ಆಗಿದೆ ಸರ್ ಅಂತಾಳೆ ಭಾರ್ಗವಿ. ನೀವು ನಿಮ್ಮ ತಂದೆನ ನೋಡ್ಕೊಳ್ಳಿ ಮೇಡಮ್, ಈ ಕೇಸ್ ಬಗ್ಗೆ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ತೀನಿ ಅಂತಾರೆ ಪ್ರತಾಪ್. ಸದ್ಯಕ್ಕೆ ಸಂಧ್ಯಾನೂ ಊರಿಗೆ ಹೋಗಿದ್ದಾಳೆ, ನಾನು ಕೇಸ್ ಬಗ್ಗೆ ಗಮನ ಕೊಡೋಕ್ಕಾಗ್ತಿಲ್ಲ, ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ ಸರ್ ಅಂತಾಳೆ ಭಾರ್ಗವಿ. ಅಂದರೆ ನೀವು ಈ ಕೇಸನ್ನು ಕೈ ಬಿಡ್ತಿದ್ದೀರಾ ಮೇಡಮ್ ಅಂತಾರೆ ಪ್ರತಾಪ್. ಖಂಡಿತ ಇಲ್ಲ ಸರ್, ಸದ್ಯಕ್ಕೆ ಅಪ್ಪ ಹುಷಾರಾಗೋದಷ್ಟೇ ಮುಖ್ಯ, ನನ್ನ ಅಪ್ಪನ ಉಳಿಸ್ಕೊಳ್ಳೇಬೇಕು ಸರ್, ಮಗಳಾಗಿ ನಾನು ನನ್ನ ಕರ್ತವ್ಯ ಮಾಡಲೇಬೇಕು ಅಂತಾಳೆ ಭಾರ್ಗವಿ. ಈಚೆ ವಂದನಾ ಅರ್ಜುನ್ ಮನೆಗೆ ಬರ್ತಾಳೆ. ಆಗ ಅರ್ಜುನ್ ಎದುರಿಗೆ ಬರ್ತಾನೆ. ಹಾಯ್ ಅರ್ಜುನ್, ನಿನ್ನೆ ಹುಡುಕ್ತಿದ್ದೆ, ಸಿಕ್ಕಿದ್ದು ಒಳ್ಳೆಯದಾಯಿತು ಅಂತಾಳೆ ವಂದನಾ. ಸಾಕ್ಷಿ ಪೆನ್ ಡ್ರೈವ್ ಮೋಸ ಅದು ಇದು ಅಂತ ನನ್ನ ತಲೆ ತಿನ್ನಬೇಡ, ಬಾಯ್ ಅಂತಾನೆ ಅರ್ಜುನ್. ಅಲ್ಲ ಅರ್ಜುನ್, ನಾಳೆ ನಮ್ಮ ಮಾಮ್ದು ಡ್ಯಾಡ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಅದಕ್ಕೆ ಅವರಿಗೆ ಗೋಲ್ಡ್ ರಿಂಗ್ ಗಿಫ್ಟ್ ಕೊಡೋಣ ಅಂತ ನೀನು ಶಾಪಿಂಗ್ ಕರೆಯೋಣ ಅಂತ ಬಂದೆ ಅಂತಾಳೆ ವಂದನಾ. ಅದನ್ನು ಹೋಗಿ ಅವ್ರ ಹತ್ರ ಹೇಳಬೇಕು, ನನ್ನ ಹತ್ರ ಯಾಕೆ ಬಂದಿದ್ಯಾ ಅಂತಾನೆ ಅರ್ಜುನ್. ಅವ್ರ ಹತ್ರ ಹೇಗೆ ಹೇಳಿದರೆ ಅದು ಸರ್ಪ್ರೈಸ್ ಆಗಿ ಹೇಗಾಗುತ್ತೆ, ಅದಕ್ಕೆ ನೀನು ನನ್ನ ಜೊತೆ ಶಾಪಿಂಗ್ ಬರ್ತೀಯಾ ಅಂತಾಳೆ ವಂದನಾ. ನನಗೆ ಆಗಲ್ಲ ವಂದನಾ, ಬೇಕಾದಷ್ಟು ಕೆಲಸ ಇದೆ ಅಂತಾನೆ ಅರ್ಜುನ್. ಇಡೀ ದಿನ ಅಲ್ಲ, ಹಾಫ್ ಆ್ಯನ್ ಅವರ್ ಅಲ್ವಾ, ಪ್ಲೀಸ್ ಬಾ ಅರ್ಜುನ್ ಅಂತಾಳೆ ವಂದನಾ. ಅದನ್ನು ಕೇಳಿಸ್ಕೊಂಡ JP, ವಂದನಾ ಏನಾಯಿತು, ಇವನು ಯಾಕೆ ಪ್ಲೀಸ್ ಅಂತಿದ್ಯಾ ಅಂತಾರೆ. ಅರ್ಧ ಗಂಟೆ ಶಾಪಿಂಗಿಗೆ ಹೋಗ್ಬರೋಣ ಬಾ ಅಂದೆ ಅಂತಾಳೆ ವಂದನಾ. ಅವಳು ಅಷ್ಟು ಕೇಳ್ಕೊತಿದ್ದಾಳೆ, ಹೋಗೋಕ್ಕೇನು ನಿನಗೆ ಅಂತ JP ಬೈತಾರೆ. ಅಂಕಲ್ ಅವನ್ನ ಬೈಬೇಡಿ ಅರ್ಜುನ್, ನಿನಗಿಷ್ಟ ಇಲ್ಲ ಅಂದರೆ ನಾನೇ ಹೋಗ್ತೀನಿ ಅಂತಾಳೆ ವಂದನಾ. ಸುಮ್ಮನೆ ಕರ್ಕೊಂಡು ಹೋಗು ಅಂದೆ ಅಂತಾರೆ JP. ಸರಿ ಡ್ಯಾಡ್, ಕರ್ಕೊಂಡು ಹೋಗ್ತೀನಿ ಅಂತಾನೆ ಅರ್ಜುನ್. Thank you uncle ಅಂತ ವಂದನಾ ಅರ್ಜುನ್ ಕೈ ಹಿಡ್ಕೊಂಡು ಹೋಗ್ತಾಳೆ. ಜ್ಯುವೆಲರಿಗೆ ಬರ್ತಾಳೆ. ಅಲ್ಲಿ ವಂದನಾ ನೆಕ್ಲೆಸ್ ಹಾಕ್ಕೊಂಡು ಈ ನೆಕ್ಲೆಸ್ ಹೇಗಿದೆ ಅಂತಾಳೆ.
ಚೆನ್ನಾಗಿದೆ ಅಂತಾನೆ ಅರ್ಜುನ್. ಫೋನ್ ನೋಡ್ಕೊಂಡು ಏನು ಹೇಳ್ತಿದ್ಯಾ, ಹಾಕ್ಕೊಂಡಿರೋದು ನಾನು ಅಂತಾಳೆ ವಂದನಾ. ವಂದನಾ, ನನ್ನ ತಲೆ ತಿನ್ನಬೇಡ, ಡ್ಯಾಡ್ ಹತ್ರ ಕಂಪ್ಲೇಂಟ್ ಮಾಡಿ ನನ್ನ ಕರ್ಕೊಂಡು ಬಂದಿದ್ಯಾ ಅಷ್ಟೇ. ಅರ್ಜೆಂಟ್ ಇದ್ದರೆ ನಿನ್ನ ಫ್ರೆಂಡ್ಸ್ ಜೊತೆಗೋ ರೀತು ನಿಶಾ ಜೊತೆ ಬರ್ಬೋದಿತ್ತಲ್ವಾ ಅಂತಾನೆ ಅರ್ಜುನ್. ಅವ್ರು ಬಂದರೆ ನೀನು ಬಂದಾಗಾಗುತ್ತಾ? ನಾಳೆ ನಮ್ಮ ಸ್ಪೆಷಲ್ ಡೇ, ಅದಕ್ಕೆ ಕರ್ಕೊಂಡು ಬಂದೆ ಅಂತಾಳೆ ವಂದನಾ. ಏನು ಸ್ಪೆಷಲ್ ಡೇನಾ ಅಂತಾನೆ ಅರ್ಜುನ್. I mean dad ಮತ್ತು ಮಾಮ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅಂತ. ಮಾಮ್ಗೆ ನಾನು ಪರ್ಚೇಸ್ ಮಾಡ್ತೀನಿ, ಡ್ಯಾಡ್ಗೆ ನೀನು ಮಾಡು, ನಾಳೆ ನೀನು ಮಿಸ್ ಮಾಡೋ ಹಾಗೆ ಇಲ್ಲ, ಖಂಡಿತ ಬರಬೇಕು ಅಂತಾಳೆ ವಂದನಾ. ಬರದೇ ಇದ್ದರೆ ನೀನೆಲ್ಲಿ ಬಿಡ್ತೀಯಾ, ನನ್ನ ಕರ್ಮ ಅಂತ ಬೈಕೋತಾನೆ ಅರ್ಜುನ್. ನನ್ನ ಮಾಮ್ಗೆ ಬ್ಯೂಟಿಫುಲ್ ರಿಂಗ್ ಸೆಲೆಕ್ಟ್ ಮಾಡು ಅರ್ಜುನ್ ಪ್ಲೀಸ್ ಅಂತಾಳೆ ವಂದನಾ. ಆಗ ಒಂದು ರಿಂಗ್ನ ಕೊಡ್ತಾನೆ ಅರ್ಜುನ್. ಅವರಿಗೆ ವಯಸ್ಸಾಗಿದೆ ಅಂತ ಈ ಥರದ್ದು ಕೊಡ್ತಿದ್ಯಾ, ಪಾಪ ಚೆನ್ನಾಗಿರೋದನ್ನು ನೋಡಿಕೊಡು ಅಂತಾಳೆ ವಂದನಾ. ಆಗ ಇನ್ನೊಂದು ರಿಂಗ್ನ ಇಟ್ಕೊಂಡು, ಎಲ್ಲ ಸರಿಯಾಗಿದ್ದಿದ್ರೆ ನಾನು ನನ್ನ ಟಗರು ಪುಟ್ಟಿ ಇಲ್ಲಿಗೆ ಬಂದು ರಿಂಗ್ ನೋಡ್ತಾ ಕೂರ್ತಿದ್ವಿ, ಆದರೆ ಏನು ಮಾಡೋದು, ನನ್ನ ಟೈಮ್ ಸರಿ ಇಲ್ಲ, ಬೇತಾಳ ನನ್ನ ಬೆನ್ನು ಬಿದ್ದು ಕಾಡ್ತಿದೆ ಅಂತ ಯೋಚನೆ ಮಾಡುವಾಗ ವಂದನಾ ಅವನ ಕೈನಲ್ಲಿದ್ದ ರಿಂಗನ್ನು ತಗೊಂಡು, ಇದು ನಿನಗೆ ಇಷ್ಟ ಆಯ್ತು ಅರ್ಜುನ್ ಅಂತಾಳೆ. ಇಲ್ಲ ಅಂತಾನೆ ಅರ್ಜುನ್. ಹಾಗಾದರೆ ಸರಿಯಾದನ್ನು ಸೆಲೆಕ್ಟ್ ಮಾಡು ಅಂತಾಳೆ ವಂದನಾ. ಇವಳು ಯಾಕೆ ಇವಳಿಗೆ ರಿಂಗ್ ತಗೊಳ್ಳೋ ಅಷ್ಟು ಎಕ್ಸೈಟ್ ಆಗಿದ್ದಾಳೆ, ರಿಂಗ್ ತಗೊಂಡು ಅರ್ಜುನ್ ಕೊಡಿಸಿದ್ವು ಅಂತ ಓಡಾಡೋಕ ಮಾಡ್ತೀನಿ ಇವಳಿಗೆ ಅಂತ ಯೋಚನೆ ಮಾಡಿ ಒಂದು ರಿಂಗ್ನ ಕೊಟ್ಟು, ಇದು ಚೆನ್ನಾಗಿದೆ ನೋಡು ಅಂತಾನೆ. ತುಂಬಾ ಚೆನ್ನಾಗಿದೆ, ಇದನ್ನು ಪ್ಯಾಕ್ ಮಾಡಿ ಅಂತಾಳೆ ವಂದನಾ. ಒಂದು ಸಲ ಹಾಕಿ ನೋಡಿ ಮೇಡಮ್ ಅಂತಾರೆ ಅಂಗಡಿಯವರು. ಅರ್ಜುನ್ ಸೆಲೆಕ್ಟ್ ಮಾಡಿರೋದು ಬೇರೆ ಯಾರು ಹಾಕ್ಕೊಳ್ಳೋದು ಇಷ್ಟ ಇಲ್ಲ ನನಗೆ, ಪ್ಯಾಕ್ ಮಾಡಿ ಅಂತಾಳೆ ವಂದನಾ. ನಾಳೆ ನಡೀತಾ ಇರೋದು ನನ್ನ ಎಂಗೇಜ್ಮೆಂಟ್ ಅರ್ಜುನ್ ಅಂತ ಯೋಚನೆ ಮಾಡ್ತಾಳೆ ವಂದನಾ. ಈಚೆ JP Brinda ಕೇಸಿಗೆ ಮತ್ತೊಂದು ಹಿಯರಿಂಗ್ ಡೇಟ್ನ ನಾನು ತಗೊಂಡಿದ್ದೀನಿ, ಕೇಸ್ ಬಗ್ಗೆ ನಾನು ನೋಡ್ಕೋತೀನಿ, ಭಾರ್ಗವಿ ವಿಷಯ ಏನಾಯಿತು, ಹಾಗೆ ಹಾರಾಡ್ತಿದ್ದಾಳೋ ಬುದ್ಧಿ ಬಂತೋ ಅಂತಾರೆ. ಬುದ್ಧಿ ಕಲಿತಾ ಇದ್ದಾಳೆ, ಇನ್ನೂ ನಮ್ಮ ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗಬೇಕು, ಒಟ್ಟಿನಲ್ಲಿ ಅವಳನ್ನು ಎಲ್ಲ ಕಡೆಯಿಂದ ಕಟ್ ಹಾಕ್ತೀನಿ ಅಂತಾಳೆ ಬೃಂದ. ಏನು ನಿನ್ನ ಪ್ಲ್ಯಾನು ಅಂತಾರೆ JP. ಆಗ ಪ್ಲ್ಯಾನ್ ಹೇಳಿ, ಪಾಪ ಈಗ ಇರೋ ಜವಾಬ್ದಾರಿಗೆ ಸೋತು ಹೋಗಿದ್ದಾಳೆ, ಮುಂದೆ ಬರೋ ಜವಾಬ್ದಾರಿಗೆ ನಡುಗಿ ಹೋಗಿಬಿಡ್ತಾಳೆ, ಕೋರ್ಟ್ಗೆ ಬರೋದಿರಲಿ, ಕೇಸ್ ಬಗ್ಗೆ ಯೋಚನೆ ಮಾಡೋಕ್ಕೂ ಪುರ್ಸೊತ್ತಿರಲ್ಲ, ಮದುವೆ ಹಾಸ್ಪಿಟಲ್ ಇದನ್ನೆಲ್ಲ ನಿಭಾಯಿಸೋಕ್ಕೆ ಅವಳಿಗೆ ಟೈಮ್ ಸಿಗಬೇಕಲ್ವಾ ಮಾವ ಅಂತಾಳೆ ಬೃಂದ. ಗುಡ್ ಪ್ಲ್ಯಾನ್ ಅಂತಾರೆ JP. ಈಚೆ ಪೂರ್ಣಿಮಾ ಕಲ್ಪನಾ ತರಕಾರಿ ತೊಗೊಂಡು ಹೋಗೋಕ್ಕೆ ಬಂದಿರ್ತಾರೆ. ಆಗ ಒಬ್ಬರು ಮಗಳ ಮದುವೆ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ನಮ್ಮ ಮಗಳ ತಲೆ ಬಿಸಿ ನಿಮ್ಗೆ ಯಾಕೆ ಅಂತ ಪೂರ್ಣಿಮಾ ಕೇಳ್ತಾರೆ. ಅವಳು MLA ಅಂತವ್ರ ಹತ್ರ ವಿರೋಧ ಕಟ್ಕೊಂಡು ಪೊಲೀಸರು ಇಲ್ಲಿ ಬಂದು ವಿಚಾರಿಸಿದರೆ ಅವ್ರು ಬಂದಾಗ ನಮಗೆ ಭಯ ಆಗುತ್ತೆ, ನೆಮ್ಮದಿಯಿಂದ ಮನೆಯಿಂದ ಆಚೆ ಹೋಗೋ ಹಾಗೂ ಆಗ್ತಾಯಿಲ್ಲ, ಅವಳಿಗೆ ಮದುವೆ ಮಾಡಿ ಸಂಸಾರ ಕಟ್ಕೊಡಿ, ಹೆಣ್ಮಕ್ಳನ್ನು ದುಡಿಸ್ಕೊಂಡು ತಿನ್ನೋದಕ್ಕಿಂತ ಬೇಡ್ಕೊಂಡು ತಿನ್ನೋದೇ ವಾಸಿ ಅಂತಾರೆ ಅವರು. ನಿಮಗೇನಾದರೂ ಹೇಳಿದ್ವಾ ಅವಳಿಗೆ ಮದುವೆ ಮಾಡಲ್ಲ ಅಂತ? ಅವಳಿಗೆ ಒಂದು ಒಳ್ಳೆಯ ಸಂಬಂಧ ಸಿಗಲಿ ಅಂತ ನಮ್ಮ ಅಣ್ಣ ಅತ್ತಿಗೆ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನಿಮಗೇನಾದರೂ ಗೊತ್ತಾ ಅಂತ ಕಲ್ಪನಾ ಬೈದು ಅಲ್ಲಿಂದ ಬರ್ತಾರೆ. ಈಚೆ ಬೃಂದ ಒಬ್ಬರ ಹತ್ರ ಅವ್ರು ಏನೋ ಬೈದು ಹೊರಟೋದ್ರು, ಇವಳು ಸರಿಯಾಗಿ ಮಾತಾಡಿದಾಳೆ ತಾನೆ ಅಂತಾನೆ. ಜಗಳ ಕಾಯೋದ್ರಲ್ಲಿ ಪಂಚಾಯತ್ ಮಾಡೋದ್ರಲ್ಲಿ ಆ ಯಮ್ಮ ಎಕ್ಸ್ಪರ್ಟ್, ಎದುರುಗಡೆ ಇರೋರು ರಕ್ತ ಕುದಿಬೇಕು ಹಂಗೆ ಮಾಡಿರ್ತಾಳೆ ಅಂತಾನೆ ಅವನು. ಆಗ ಆ ಹೆಂಗಸು ಅಲ್ಲಿಗೆ ಬರ್ತಾಳೆ. ಕೆಲಸ ಏನಾಯಿತು ಅಂತಾಳೆ ಬೃಂದ. ನೀವು ಹೇಳ್ದಂಗೆ ಹೇಳಿದ್ದೀನಿ ಮೇಡಮ್, ಆ ಕಲ್ಪನಾ ಉರ್ಕೊಂಡು ಬಾಯಿಗೆ ಬಂದಂಗೆ ಬೈದು ಭಾರ್ಗವಿಗೆ ಬೇಗ ಮದುವೆ ಮಾಡೇ ಮಾಡ್ತೀವಿ ಅಂತ ಹೊರಟೋದ್ರು ಅಂತಾಳೆ. ಆಗ ಹೆಂಗಸು ಆಗ ಬೃಂದ ಅವರಿಬ್ಬರಿಗೂ ದುಡ್ಡನ್ನು ಕೊಡ್ತಾಳೆ. ಸಿಕ್ಕಿದ ಹುಡುಗನ ಕರ್ಕೊಂಡು ಹೋಗಿ ಮದುವೆ ಮಾಡಿಸಿ ಅಂತಾಳೆ ಬೃಂದ. ನಾಳೆನೇ ಮಾತುಕತೆ ಮಾಡಿಸ್ತೀನಿ ಅಂತಾನೆ ಅವನು. ಎಲ್ಲ ನಾವು ಅಂದ್ಕೊಂಡಾಗೆ ಆಗ್ತಿದೆ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.